ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about grade6 ತಿಳಿ ಕನ್ನಡ ಟೆಕ್ಸ್ಟ್ ಬುಕ್ಕಿಂದ ಎದೆಗುಂದದ ಧೀರರು, Malathi Holla and Julio Iglesias brave persons, right? So including that part, ತಿಳಿ ಕನ್ನಡ ಟೆಕ್ಸ್ಟ್ ಬುಕ್ ಎದೆಗುಂದದ ಧೀರರು, ತಿಳಿ ಕನ್ನಡ ಟೆಕ್ಸ್ಟ್ ಬುಕ್ಕಿಂದ grade6, ಓಕೆ, ಎದೆಗುಂದದ ಧೀರರು chapter 6, chapter number 6 also. ಎದೆಗುಂದದ ಧೀರರು ಚಾಪ್ಟರಿಂದ ಸ್ವಂತ ವಾಕ್ಯ, own sentences, okay, own sentences ನಾವು ಇವತ್ತಿನ ತರಗತಿಯಲ್ಲಿ ನೋಡಿಕೊಳ್ಳುವ. ಇದು ಇಂಪಾರ್ಟೆಂಟ್ ಒನ್ ಕೂಡ, ಎಲ್ಲದು ಕೂಡ ಇಂಪಾರ್ಟೆಂಟ್ ಒನ್ ಓನ್ ಸೆಂಟೆನ್ಸಲ್ಲಿ. So the first one is, I am explaining both Kannada and English. ನುಚ್ಚು ನೂರಾಗು. ಆ್ಯಕ್ಚುಲಿ ನುಚ್ಚು ನೂರಾಗು ಅಂದರೆ ಏನು? ಲೈಕ್ ಶಟರ್ ಅಂತೀವಿ ನಾವು. ಅಂದರೆ ಫುಲ್ ಬ್ರೋಕ್ ಆಗುವಂಥದ್ದು, ನುಚ್ಚು ನೂರಾಗುವಂಥದ್ದು, ಸುಮಾರು ಸುಮಾರು ಪೀಸ್ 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 ಆಗುವಂಥದ್ದು. ಓಕೆ, ಸೊ ನುಚ್ಚು ನೂರಾಗು ಅಂದರೆ ಕನಸುಗಳು ನುಚ್ಚು ನೂರಾಗ್ತದೆ. ಅಂದರೆ ಏನಾದರೂ ಆಕ್ಸಿಡೆಂಟ್ ಏನಾದರೂ ಆದರೆ ಅವರ ಡ್ರೀಮ್ ಕೂಡ ನುಚ್ಚು ನೂರಾಗ್ತದೆ. ಆ ಥರ ಸಹ ಬರಿಬೋದು ಓನ್ ಸೆಂಟೆನ್ಸಲ್ಲಿ. ನಾವು ಓನ್ ಸೆಂಟೆನ್ಸ್ ಆದ ಕಾರಣ we have to write any sentence, but it's meaningful. Okay, ಕನ್ನಡಿಯು ಕೆಳಗೆ ಬಿದ್ದರೆ ನುಚ್ಚು ನೂರಾಗುತ್ತದೆ. ನುಚ್ಚು ನೂರಾಗುತ್ತದೆ. Meaningful sentence, right? So ಈ ನುಚ್ಚು ನೂರಾಗು, this word ನುಚ್ಚು ನೂರಾಗು must include the own sentence. Okay, ಇದು ಮೈನ್ ಆಗಿರ್ತದೆ. ಈ ವರ್ಡ್ ಯಾವುದು ಕ್ವಶನ್ ಅಲ್ಲಿ ಕೊಟ್ಟಿರ್ತಾರೋ ಅದು ನಿಮ್ಮ ಆನ್ಸರ್ ಅಲ್ಲಿ, you are writing in answer, that one is this one important, what is in the question. ನುಚ್ಚು ನೂರಾಗು, ಕನ್ನಡಿಯು ಕೆಳಗೆ ಬಿದ್ದರೆ ನುಚ್ಚು ನೂರಾಗುತ್ತದೆ. If A mirror, ಕನ್ನಡಿ ಅಂದ್ರೇನು? Mirror falls, if a mirror falls down, it will shatter or broken in 100 pieces. Shatter. ಕನ್ನಡಿಯು ಕೆಳಗೆ ಬಿದ್ದರೆ ನುಚ್ಚು ನೂರಾಗುತ್ತದೆ. Don't forget to click the bell icon, subscribe also. Please subscribe and share maximum. Second one is ಆತ್ಮವಿಶ್ವಾಸ. ಆತ್ಮವಿಶ್ವಾಸ ಅಂದರೆ self confidence. Okay, self confidence. ನನಗೆ ನನ್ನಲ್ಲಿ ಆತ್ಮವಿಶ್ವಾಸವಿದೆ. ನನಗೆ ನನ್ನಲ್ಲಿ, ಸಿಂಪಲ್ ಸೆಂಟೆನ್ಸ್, ನನಗೆ ನನ್ನಲ್ಲಿ ಆತ್ಮ ವಿಶ್ವಾಸವಿದೆ.
ಆತ್ಮವಿಶ್ವಾಸ means self confident. I have self confident with myself. Yes, ಇದು ಆತ್ಮವಿಶ್ವಾಸಕ್ಕೆ ಸೆಂಟೆನ್ಸ್. ನನಗೆ ನನ್ನಲ್ಲಿ ಆತ್ಮವಿಶ್ವಾಸವಿದೆ. ನೆಕ್ಸ್ಟ್ ಥರ್ಡ್ ಒನ್ is ಕಣ್ಮಣಿ. ಕಣ್ಮಣಿ ಅಂದರೆ ಫೇವ್ರೆಟ್ ಒನ್, ಆ ಥರ ಮೀನಿಂಗ್ ಬರುತ್ತೆ. ಅಂದರೆ every word we didn't getting like in English meaning, the perfect word for Kannada word we didn't get like some English meanings. Okay, so ಕಣ್ಮಣಿ. ಕಣ್ಮಣಿ means favourite, like that. Okay, ನನ್ನ ತಂಗಿ ನನ್ನ ಕಣ್ಮಣಿ. ನನ್ನ ತಂಗಿ ನನ್ನ ಕಣ್ಮಣಿ. ನನ್ನ ತಂಗಿ means my smaller sister. Smaller sister, ತಂಗಿ ಅಂದರೆ ಸ್ಮಾಲರ್ ಸಿಸ್ಟರ್, ಅಕ್ಕ ಅಂದರೆ ಎಲ್ಡರ್ ಸಿಸ್ಟರ್. ಸೊ my, ನನ್ನ ಸಿಸ್ಟರ್ ಅಂತ ಜಸ್ಟ್ ಮೆನ್ಷನ್ ಮಾಡಿದ್ದೇನೆ ಇಲ್ಲಿ. My sister is my favourite. Yes, ಇದಿಷ್ಟು. ಇದು ಮೂರು own sentence. Next two, next three ಇದೆ, ಅದನ್ನು ಕೊಡ್ತೇನೆ ನಾನು ಈಗಲೇ after this one once reading. ನುಚ್ಚು ನೂರಾಗು, ಕನ್ನಡಿಯು ಕೆಳಗೆ ಬಿದ್ದರೆ ನುಚ್ಚು ನೂರಾಗುತ್ತದೆ. ಆತ್ಮವಿಶ್ವಾಸ, ನನಗೆ ನನ್ನಲ್ಲಿ ಆತ್ಮವಿಶ್ವಾಸವಿದೆ. ಕಣ್ಮಣಿ, ನನ್ನ ತಂಗಿ ನನ್ನ ಕಣ್ಮಣಿ. Yes, next fourth one is ಯಶಸ್ಸು. ಫೋರ್ತ್ ವರ್ಡ್ is ಯಶಸ್ಸು. Very very important word, ಯಶಸ್ಸು. ಯಶಸ್ಸು ಅಂದರೆ ಸಕ್ಸಸ್. ಓಕೆ, ಸಕ್ಸಸ್ ಅಂದರೆ ಯಶಸ್ಸು ಪಡೆಯಲು ಪ್ರಯತ್ನ ತುಂಬ ಮುಖ್ಯ. ಯಶಸ್ಸು ಪಡೆಯಲು ಪ್ರಯತ್ನ ತುಂಬ ಮುಖ್ಯ. ಮುಖ್ಯ ಅಂದರೆ important. Okay, so effort is very important to achieve success. Effort is very important to achieve success.
Next, fifth one, ಭಾಜನ. Some words we are not getting in English meaning, okay? So just ಅದಕ್ಕೆ ರಿಲೇಟೆಡ್ ಆದ ವರ್ಡ್ಗಳನ್ನು ನಾನು ಮೀನಿಂಗ್ಸನ್ನು ಹೇಳ್ತೇನೆ. ಭಾಜನ ಅಂದರೆ ಏಬಲ್ ಟು ಗೆಟ್, ಓಕೆ? ಅಂದರೆ ಒಂದು ಬರಿತೇನೆ ನಾನು ನೋಡಿ. ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನಕ್ಕೆ ನಾನು ಭಾಜನನಾದೆ. ಅಂದರೆ I won first prize in the running competition. I won first prize in the running competition. ಭಾಜನ ಅಂದರೆ ನೀವು ಏಬಲ್ ಟು ಗೆಟ್, ಅಂದರೆ ನಾನು ಫಸ್ಟ್ ಬಹುಮಾನಕ್ಕೆ ನಾನು ಅದರಲ್ಲಿ ಭಾಜನನಾದೆ, ನನಗೆ ಸಿಕ್ಕಿತು ಅಂತ ಭಾಜನ, ಗಾಟ್ it ಅಂತ ಅರ್ಥ. ನೆಕ್ಸ್ಟ್ ಒನ್ is ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನಕ್ಕೆ ನಾನು ಭಾಜನನಾದೆ. I won first prize in the running competition. Last one is Spoorthi. Spoorthi, Spoorthi means inspiration. Swami ವಿವೇಕಾನಂದರ ಜೀವನವು ಯುವಕರಿಗೆ ಸ್ಫೂರ್ತಿ. ಅಂದರೆ ಏನರ್ಥ ಆಯಿತು? What you understand? Swami Vivekananda's life is an inspiration to the youth. Just ಕನ್ನಡದಲ್ಲಿ ಮಾತ್ರ ಬರೆದಿದ್ದೇನೆ. ಸ್ವಾಮಿ ವಿವೇಕಾನಂದರ ಜೀವನವು ಯುವಕರಿಗೆ ಸ್ಫೂರ್ತಿ. Swami Vivekananda's life is an inspiration to the youth. ಯಶಸ್ಸು ಪಡೆಯಲು ಪ್ರಯತ್ನ ತುಂಬ ಮುಖ್ಯ. Effort is very important to achieve success. ಭಾಜನ, ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನಕ್ಕೆ ನಾನು ಭಾಜನನಾದೆ. I won first prize in the running competition. ಸ್ಫೂರ್ತಿ, ಸ್ವಾಮಿ ವಿವೇಕಾನಂದರ ಜೀವನವು ಯುವಕರಿಗೆ ಸ್ಫೂರ್ತಿ. Swami Vivekananda's life is an inspiration to the youth.
ಎಸ್, ನನ್ನ ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಾಗಿ ಕ್ಲಿಕ್ ಮಾಡಿ. Don't forget to click the bell icon. ನಿಮಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿದ ಕೂಡಲೇ ನಿಮಗೆ ನಾನು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ಗಳು ಬರ್ತಾ ಹೋಗ್ತದೆ. ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಾನಲನ್ನು ಸಪೋರ್ಟ್ ಮಾಡಿ. Yes, thank you for watching.